ಚಿಕ್ಕಮಗಳೂರು ನಗರದ ಆಜಾದ್ ವೃತ್ತದಲ್ಲಿರುವ ನಟ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಪ್ರತಿಮೆಗೆ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಭೇಟಿ ನೀಡಿ ಮಾಲಾರ್ಪಣೆ ಮಾಡಿದರು.
ಸರ್ ಮುಂದೆ ಮುಂದೆ ಸರ್ ಮುಂದೆ ಆ ಒಂದು ಹಾಂ ಹಾಕಿ ಹಾಕಿ.
ಸ್ವಾಮೀಜಿಯವರು ದಯಮಾಡಿ ಒಂದೆರಡು ಮಾತನಾಡಬೇಕು ಅಂತೇಳಿ ವಿನಂತಿಸ್ತೀನಿ.
ಒಂದು ಎರಡು ನಿಮಿಷ ಸ್ವಾಮೀಜಿ ಬಗ್ಗೆ ಸ್ವಲ್ಪ
ಈ ನಾಡು ಕಂಡ ಅಪರೂಪದ ಕಲಾವಿದರು, ಮೇರು ನಟ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಪುನೀತ್ ರಾಜ್ಕುಮಾರ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡುವಂತಹ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ ನಮ್ಮ ಓಂಕಾರೇಗೌಡರು ಹಾಗೂ ವಿಶೇಷವಾಗಿ ನಮಗೆ ಬಹಳ ಅಚ್ಚುಮೆಚ್ಚಿನ ಒಬ್ಬ ಸಮಾಜಮುಖಿ ಚಿಂತಕರು, ಹೋರಾಟಗಾರರು, ಶ್ರೀಸಾಮಾನ್ಯರ ಪರವಾಗಿ, ಶೋಷಿತರ ಪರವಾಗಿ ಸದಾ ಒಂದು ಮುಂಚೂಣಿಯಲ್ಲಿ ಇದ್ದುಕೊಂಡು ನಿಷ್ಠುರವಾಗಿ ಹೋರಾಟಗಳನ್ನು ಮಾಡ್ತಿರ್ತಾರೆ ನಮ್ಮ ರಾಧಾಕೃಷ್ಣ ಅವರು. ಹಾಗೆ ಅಚ್ಚುಮೆಚ್ಚಿನ ವೈದ್ಯರೆಂದೇ ಪ್ರಸಿದ್ಧಂತ ಕೃಷ್ಣೇಗೌಡರು ಹಾಗೂ ಎಲ್ಲ ಪದಾಧಿಕಾರಿಗಳು, ನನಗೆ ಪರಿಚಯ ಇರುವಂತ ಎಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡು ಇವತ್ತು ಒಂದು ಮಾಲಾರ್ಪಣೆ ಮಾಡುವಂತ ಶುಭ ಸಂದರ್ಭವನ್ನ ಸ- ಸೃಷ್ಟಿ ಮಾಡಿಕೊಟ್ರು. ಅವರು ನಮ್ಮ ಮೇಲೆ ಇಟ್ಟಿರುವಂತ ಪ್ರೀತಿಗೆ ನಾವು ಬಹಳ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ನಾವು ಇಲ್ಲಿ ಮೂರು ವರ್ಷಗಳ ಕಾಲ ಅಸಿಸ್ಟೆಂಟ್ ಕಮಿಷನರ್ ಆಗಿ ಮತ್ತು ನಾಲ್ಕಾರು ತಿಂಗಳು ಅಡಿಷನಲ್ ಡಿ ಸಿ ಆಗಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಇಡೀ ಚಿಕ್ಕಮಗಳೂರಿನ ಜನಜೀವನ, ಸಾಮಾಜಿಕ ಜೀವನ, ಆ ಒಂದು ಆ, ರೈತರ ಜೀವನವೂ ಕೂಡ ನಮಗೆ ಅನುಭವ ಇತ್ತು. ಆ ಒಂದು ನೆನಪನ್ನ ನಾವು ಮ- ಬಹಳ ಪ್ರೀತಿಯಿಂದ, ಹೆಮ್ಮೆಯಿಂದ ಮಾಡ್ಕೊಂಡು ಮತ್ತೊಮ್ಮೆ ಎಲ್ಲರಿಗೂ ಕೂಡ ಶುಭವನ್ನು ಕೋರಿ ಮಾತು ಮುಗಿಸ್ತೇನೆ.
ಈ ಸಂದರ್ಭದಲ್ಲಿ ಹಿರಿಯ ವೈದ್ಯ ಡಾಕ್ಟರ್ ಜೆಪಿ ಕೃಷ್ಣೇಗೌಡ, ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ, ಜಿಲ್ಲಾ ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಮಾಡ್ಲಾ ಪ್ರಕಾಶ್, ಜಿಲ್ಲಾ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಐಕೆ ಓಂಕಾರೇಗೌಡ, ಪ್ರಧಾನ ಕಾರ್ಯದರ್ಶಿ ಬಸವರಾಜ್, ಉಪಾಧ್ಯಕ್ಷರಾದ ಜಯಣ್ಣ, ಕಾರ್ಯದರ್ಶಿ ಸೋಮಶೇಖರ್, ನಗರ ಆಟೋ ಅಧ್ಯಕ್ಷ ಜಗದೀಶ್, ಮುಖಂಡರುಗಳಾದ ಸೋಮಶೇಖರ್, ಬಿಎಂ ಕುಮಾರ್, ಕೃಷ್ಣಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು.